ಇಂದು ಶ್ರೀ ಆಶ್ ಮುಫಾರೆ ಅವರೊಂದಿಗೆ ನಡೆಸಿದ ಚರ್ಚೆಯಲ್ಲಿ ನಾವು ಕೆಲವು ವಿಷಯಗಳನ್ನು ಚರ್ಚಿಸಿದ್ದೇವೆ ಮತ್ತು ಅವರು ಮತ್ತೊಮ್ಮೆ ನನ್ನನ್ನು ಕೇಳಿದರು, ನೀವು ಬಂದು ಕೆಲವು ವಿಷಯಗಳನ್ನು ಸ್ಪಷ್ಟಪಡಿಸಬಹುದಾ? ಮತ್ತು ನಾನು ಹೌದು ಎಂದು ಹೇಳಿದೆ. ನನಗೆ ಸಂತೋಷವಾಗುತ್ತದೆ ಮತ್ತು ಬೇಗನೆ ಇನ್ನಷ್ಟು ಮೆಕ್ಯಾನಿಕ್ಸ್, ವಿವರಗಳು ಮತ್ತು ಎಲ್ಲವನ್ನು ಒಳಗೊಂಡ ಮತ್ತೊಂದು ಪಾಪಪ್ ಬರಲಿದೆ. ಇಂದು ಇಲ್ಲಿ ಮೆಕ್ಯಾನಿಕ್ಸ್ ಅಥವಾ ಯಾರು, ಏನು, ಯಾವಾಗ, ಎಲ್ಲಿ ಅಥವಾ ಹೇಗೆ ಎಂಬುದರ ಬಗ್ಗೆ ಚರ್ಚೆ ಇಲ್ಲ. ಇದು ಕೇವಲ ವಿಕ್ಟರಿ ವಿದ್ ಆಶ್ನ ಸಂಪೂರ್ಣ ಪ್ರಕ್ರಿಯೆ ಏನು ಎಂಬುದರ ಬಗ್ಗೆ ಮತ್ತು ಅದನ್ನು ಅರ್ಥ ಮಾಡಿಕೊಳ್ಳುವ ಅತ್ಯುತ್ತಮ ಮತ್ತು ಸರಳ ಮಾರ್ಗ ಯಾವುದು ಎಂಬುದರ ಬಗ್ಗೆ. ಮತ್ತು ನಾನು ಇಲ್ಲಿ ಪಟ್ಟಿ ಮಾಡಿದ ಅವರ ಮಾತುಗಳಿಗೆ ಬರುವ ಮುನ್ನ, ವಿಕ್ಟರಿ ವಿದ್ ಆಶ್ ಹೊಸ ವ್ಯವಸಾಯ ಪ್ರಾರಂಭವಲ್ಲ ಎಂದು ನೀವು ಅರ್ಥ ಮಾಡಿಕೊಳ್ಳಬೇಕು. ಸರಿ, ಇದು ಹೊಸದಲ್ಲ. ಒಮ್ಮೆ ವಿಕ್ಟರಿ ವಿದ್ ಆಶ್ ತೆರೆಯುತ್ತದೆ ಮತ್ತು ಲಿಂಕ್ಗಳನ್ನು ಹಂಚಲಾಗುತ್ತದೆ ಮತ್ತು ಜನರನ್ನು ಒಳಗೆ ಸೇರುವಂತೆ ಆಹ್ವಾನಿಸಲಾಗುತ್ತದೆ. ಇದು ಮುಚ್ಚಿದ ವೇದಿಕೆಯಾಗಿದೆ, ಆದರೆ ಇದು ಹೊಸ ವ್ಯವಸಾಯವಲ್ಲ ಮತ್ತು ಇದು ಆಶ್ ಅವರಿಂದ ಬಂದಿದೆ. ನೇರವಾಗಿ ಅವರ ಮಾತಿನಲ್ಲಿ ಹೇಳಬಹುದು, ಅವರು ಹೇಳಿದರು, ವಿಕ್ಟರಿ ವಿದ್ ಆಶ್ ಆಗಿದೆ, ಅದು ಆಗಿದೆ. ನಾವು ಇನ್ನೂ ಅಲ್ಲಿಗೆ ಹೋಗಿ ಎಲ್ಲ ಉತ್ತಮ ವಿಷಯಗಳನ್ನು ನೋಡಲು ಸಾಧ್ಯವಾಗಿಲ್ಲ. ಸರಿ, ನಾವು ಅದನ್ನು ಬೇಗನೆ ನೋಡಲಿದ್ದೇವೆ. ವಿಕ್ಟರಿ ವಿದ್ ಆಶ್ ನಮ್ಮ ಗುರಿಯಲ್ಲ, ಇದು ನಮ್ಮ ಗುರಿಯನ್ನು ತಲುಪುವ ಸೇತುವೆಯಾಗಿದೆ. ಸರಿ, ಮತ್ತೊಮ್ಮೆ, ವಿಕ್ಟರಿ ವಿದ್ ಆಶ್ ನಮ್ಮ ಗುರಿಯಲ್ಲ, ಇದು ನಮ್ಮ ಗುರಿಯನ್ನು ತಲುಪುವ ಸೇತುವೆಯಾಗಿದೆ. ಆ ದೊಡ್ಡ, ಸಾಹಸಿ, ಸುಂದರವಾದ ಮತ್ತು ಸಜ್ಜುಗೊಳಿಸಲಾದ ಸ್ವಪ್ನದ ಕಾರಣ. ಏಕೆಂದರೆ ಆಶ್ ಅವರು ಹೇಳಿದರು, ನಾವು ಓಪಿನ ಒಳಗೆ, OEಗಳ ಒಳಗೆ ಹೊಸ ಡ್ರೀಮ್ ಬಿಸಿನೆಸ್ ಬಗ್ಗೆ ಮಾತನಾಡದಿರುವುದರ ಬಗ್ಗೆ ನಿರ್ಧರಿಸಿದ್ದೇವೆ. ನಿರ್ಧಯವೆಂದರೆ ನಾವು ಈ ಹೊಸ ವೇದಿಕೆಯಲ್ಲಿ ಅದರ ಬಗ್ಗೆ ಮಾತನಾಡಲಿದ್ದೇವೆ. ಸರಿ, ಇದು ಒಂದು ಬದಲಾವಣೆ ಆಶ್ ಅವರೊಂದಿಗೆ ಮತ್ತು ಇದು ಆಶ್ ಅವರಿಂದ ಬಂದಿದೆ. ಇದು ಆಶ್ ಅವರಿಂದ ಅಲ್ಲ ಮತ್ತು ಇದು ಆಶ್ ಅವರಿಗಾಗಿ ಮಾತ್ರವೂ ಅಲ್ಲ, ಇದು ಆಶ್ ಅವರೊಂದಿಗಿದೆ. ಇದು ಆಶ್ ಅವರೊಂದಿಗೆ ನಿಜವಾದ ವಿಜಯ. ಸರಿ, ನಾವು ಹಳೆ ಕಾರು ಮತ್ತು ಹೊಸ ಕಾರು ಬಗ್ಗೆ ಪದೇ ಪದೇ ಮಾತನಾಡಿದ್ದೇವೆ. ನಾವು ಬದಲಾವಣೆಯ ಕಾಲದಲ್ಲಿದ್ದೇವೆ. ಬೇಗನೆ ವಿಕ್ಟರಿ ವಿದ್ ಆಶ್ ಬಗ್ಗೆ ನಿಮಗೆ ಹೆಚ್ಚಿನ ಮಾಹಿತಿ ದೊರಕುತ್ತದೆ. ಅಲ್ಲಿ ಲಿಂಕ್ಗಳು ಲಭ್ಯವಿರುತ್ತದೆ, ಲಿಂಕ್ಗಳನ್ನು ಸಜ್ಜುಗೊಳಿಸುವ ವಿಧಾನಗಳಿರುತ್ತದೆ ಮತ್ತು ಇದು ಒಂದು ವೇದಿಕೆ, ಅಲ್ಲಿ ನಾವು ಆ ದೊಡ್ಡ, ಸಾಹಸಿ, ಸುಂದರವಾದ ಮತ್ತು ಸಜ್ಜುಗೊಳಿಸಲಾದ ಸ್ವಪ್ನದ ಕಡೆಗೆ ಹೊರಡಲು ಸಿದ್ಧರಾಗಿ ತರಬೇತಿ ಪಡೆದು ಸಂಪೂರ್ಣವಾಗಿ ಸಜ್ಜಾಗುತ್ತೇವೆ. ಸರಿ, ಹಾಗಾಗಿ ನಾನು ನಿಮಗೆ ಈ ಸಂದೇಶವನ್ನು ತಲುಪಿಸಲು ಬಯಸುತ್ತಿದ್ದೆ. ನಿಮ್ಮಲ್ಲಿ ಅನೇಕರು ಇದನ್ನು ಈಗಾಗಲೇ ತಿಳಿದಿದ್ದೀರಿ, ಆದರೆ ನಾನು ನಿಮ್ಮನ್ನು ವಿನಂತಿಸುತ್ತೇನೆ, ದಯವಿಟ್ಟು ಇತರರೊಂದಿಗೆ ಇದನ್ನು ಸಜ್ಜುಗೊಳಿಸಿ, ಅವರಿಗೆ ತಿಳಿಯಲು ಅನುಮತಿಸಿ. ವಿಕ್ಟರಿ ವಿದ್ ಆಶ್ ನಮ್ಮ ಗುರಿಯಲ್ಲ, ಇದು ನಮ್ಮ ಗುರಿಯನ್ನು ತಲುಪುವ ಸೇತುವೆಯಾಗಿದೆ. ಜನರ ಮನಸ್ಸಿನಲ್ಲಿ ಪ್ರಶ್ನೆಗಳಿದ್ದರೆ ಅದನ್ನು ವಿವರಿಸಲು ಇದು ಉತ್ತಮ ಮಾರ್ಗ. ವಿಜಯ ಪದದ ಅರ್ಥವೇನು? ವಿಜಯ ಎಂದರೆ ಯಶಸ್ಸು, ಏನಾದರೂ ನಿಯಂತ್ರಣದಲ್ಲಿ ಇಡುವುದು ಮತ್ತು ಜಯ ಸಾಧಿಸುವುದು. ಮತ್ತು ನೀವು ಜೀವನದಲ್ಲಿ ವಿಜಯ ಸಾಧಿಸಲು ಬಯಸಿದರೆ, ನಾನು ಕೆಲವು ವಿಷಯಗಳ ಬಗ್ಗೆ ಯೋಚಿಸುತ್ತಿದ್ದೇನೆ ಮತ್ತು ಆಶ್ ಅವರೊಂದಿಗೆ ಚರ್ಚಿಸುತ್ತಿದ್ದೆ. ನೀವು ಸಿದ್ಧರಾಗಿರಬೇಕು. ಹಾಗಾಗಿ ನಮಗೆ ತಿಳಿದಿರುವಂತೆ ವಿಕ್ಟರಿ ವಿದ್ ಆಶ್ ಮತ್ತು ನಮ್ಮ ಮುಂದೆ ಬರಲಿರುವ ಬೆಳವಣಿಗೆಯೊಂದಿಗೆ ಅನೇಕ ಅದ್ಭುತ ವಿಷಯಗಳು ಬರಲಿವೆ. ಅವರು ಹೇಳಿದರು, ಇದು ನಮ್ಮನ್ನು ನಮ್ಮ ಪಾತ್ರಗಳಲ್ಲಿ ಸಿದ್ಧಪಡಿಸಲು, ನಮ್ಮನ್ನು ಮುಖ್ಯ ವ್ಯವಸಾಯಕ್ಕಾಗಿ ಸಿದ್ಧಪಡಿಸಲು ವಿಶೇಷ ತರಬೇತಿಯಾಗಿದೆ. ಇದು ಸಾಮಾನ್ಯ ಜ್ಞಾನ ನೀಡುವುದಲ್ಲ, ಇದು ನಮ್ಮನ್ನು ಸಜ್ಜುಗೊಳಿಸಲು ಆಗಿದೆ. ಇದು ನಮ್ಮ ಸಜ್ಜುಗೊಳಿಸಿದ ಪ್ರಯಾಣಕ್ಕಾಗಿ ವಿಶೇಷವಾಗಿ ರೂಪಿಸಲ್ಪಟ್ಟಿದೆ. ಇದು ಹೊಂದಾಣಿಕೆಯಾಗಿದೆ. ನಿಮಗೆ ತಿಳಿದಿದೆ, ಜನರು ಇದನ್ನು ಕೇವಲ ಸಿದ್ಧಾಂತವ ಅಥವಾ ಶಿಕ್ಷಣವೆಂದು ಭಾವಿಸಬಾರದು, ಅಥವಾ ನೀವು ಅಲ್ಲಿಯೇ ಕುಳಿತು ಏನಾದರೂ ಕಲಿಯುತ್ತಿದ್ದೀರಿ ಎಂದು ಭಾವಿಸಬಾರದು. ಇದು ಹೆಚ್ಚು ಕೇಂದ್ರೀಕೃತವಾಗಿದೆ. ಅವರು ವಿಕ್ಟರಿ ವಿದ್ ಆಶ್ ಅನ್ನು ನಮ್ಮನ್ನು ಸಿದ್ಧಪಡಿಸಲು ಮತ್ತು ತರಬೇತಿ ನೀಡಲು ಅಭಿವೃದ್ಧಿಪಡಿಸಿದ್ದಾರೆ. ವಿಕ್ಟರಿ ವಿದ್ ಆಶ್ ನಡಿ ಅದು ನಮಗೆ ಮುಖ್ಯ ವ್ಯವಸಾಯದ ಬಗ್ಗೆ ಮಾಹಿತಿ ನೀಡುತ್ತದೆ. ಅವರು ಇದನ್ನು ಮೊದಲೇ ಸೂಚಿಸಿದ್ದರು. ಅವರು ಹೇಳಿದರು, ನಾವು ಅಲ್ಲಿ ಈಗಾಗಲೇ ಲಭ್ಯವಿರುವ ಅಥವಾ ನಮಗೆ ಸುಲಭವಾಗಿ ಲಭ್ಯವಾಗಬಹುದಾದ ವಿಷಯವನ್ನು, ಅಂದರೆ ಉದಾಹರಣೆಗೆ ವಿಶ್ವವಿದ್ಯಾಲಯಗಳು ಅಥವಾ ಗ್ರಂಥಾಲಯಗಳಿಂದ ಹಾಕುವುದಿಲ್ಲ. ನಾವು ಬಯಸಿದರೆ ಅದನ್ನು ಮಾಡಬಹುದು, ಆದರೆ ಅದು ಸಂದರ್ಭವಲ್ಲ. ಅವರು ಹೇಳಿದರು, ನಾವು ತಾಜಾ, ಹೊಂದಾಣಿಕೆ ಮಾಡಿದ ಮತ್ತು ವಿಶೇಷ ವಿಷಯವನ್ನು ಒದಗಿಸುತ್ತೇವೆ. ನಾವು ಈ ಪಠ್ಯಕ್ರಮಗಳಿಗಾಗಿ ಈ ವೇದಿಕೆಯ ಹೊರಗೆ ನೂರಾರು ಅಥವಾ ಸಾವಿರಾರು ಡಾಲರ್ಗಳನ್ನು ವಿಧಿಸಬಹುದಿತ್ತು. ಹಾಗಾಗಿ ಯಾರಾದರೂ ಒಂದು ಕ್ಲಾಸ್ ತೆಗೆದುಕೊಳ್ಳಲು ಬಯಸಿದರೆ ಅವರು ನಮ್ಮ ಮತ್ತು ನಿಮ್ಮ ಜೊತೆಗೆ ಸದಸ್ಯರಾಗಿರಬೇಕು. ಸರಿ, ಇದು ವಿಕ್ಟರಿ ವಿದ್ ಆಶ್ನ ಮೌಲ್ಯವಾಗಿದೆ. ಅವರು ನಮ್ಮನ್ನು ಸಿದ್ಧಪಡಿಸುತ್ತಿದ್ದಾರೆ. ಅವರು ತರಬೇತಿಯನ್ನು ನಮಗೆ ವಿಶೇಷ ಮತ್ತು ಹೊಂದಾಣಿಕೆ ಮಾಡಿದೆ ಎಂದು ಮಾಡುತ್ತಿದ್ದಾರೆ. ಹಾಗಾಗಿ ಅದು ನಮಗೆ ಸಹಾಯ ಮಾಡುತ್ತದೆ. ಏಕೆಂದರೆ ನಾನು ಈ ವಿಡಿಯೋದಲ್ಲಿ ಹೇಳಿದಂತೆ ಕಂಪನಿ ಯಶಸ್ವಿಯಾಗಲು ನಾವು ಯಶಸ್ವಿಯಾಗಬೇಕು. ಮತ್ತು ಆಶ್ ನಮ್ಮನ್ನು ಸಿದ್ಧಪಡಿಸುತ್ತಿದ್ದಾರೆ, ನಮಗೆ ತರಬೇತಿ ನೀಡುತ್ತಿದ್ದಾರೆ, ನಮ್ಮ ಕೌಶಲ್ಯಗಳನ್ನು ಬಲಪಡಿಸುತ್ತಿದ್ದಾರೆ. ಅದು ಎಷ್ಟು ಅದ್ಭುತವಾದ ವಿಷಯ. ನಾನು ಕ್ರೀಡಾ ತಂಡದ ಉದಾಹರಣೆಯಲ್ಲಿ ಹೇಳಿದಂತೆ ಇದು ಅದೇ ವಿಷಯ. ನಮ್ಮನ್ನು ಸಿದ್ಧಪಡಿಸಲಾಗುತ್ತಿದೆ. ನೀವು ಅರ್ಥ ಮಾಡಿಕೊಂಡಿದ್ದೀರಾ? ನಾವು ನಮ್ಮನ್ನು ಬಲಪಡಿಸಿಕೊಳ್ಳಬಹುದು, ತರಬೇತಿ ನೀಡಿಕೊಳ್ಳಬಹುದು, ವಿಷಯಗಳನ್ನು ಕಲಿಯಬಹುದು. ಇದೆಲ್ಲವೂ ನಮಗೆ ವಿಶೇಷ ಮತ್ತು ಹೊಂದಾಣಿಕೆ ಮಾಡಿದೆ ಎಂದು ಕೇವಲ ಸಾಮಾನ್ಯ ಜ್ಞಾನವಲ್ಲದೆ ನೀವು ಬೇರೆ ಬೇರೆ ಸ್ಥಳಗಳಲ್ಲಿ ಪಡೆಯಬಹುದಾದಂತು. ಹಾಗಾಗಿ ಇದು ತುಂಬಾ ರೋಮಾಂಚನಕಾರಿಯಾಗಿದೆ. ಓ, ಮತ್ತು ನಾನು ಇದರ ಬಗ್ಗೆ ಆಶ್ ಅವರೊಂದಿಗೆ ಚರ್ಚಿಸಿಲ್ಲ, ಆದರೆ ನಾನು ಕೆಲವು ಆಲೋಚನೆಗಳನ್ನು ಸಜ್ಜುಗೊಳಿಸುತ್ತಿದ್ದೇನೆ. ಆಶ್ ಅವರು ಇದನ್ನು ನಮಗೆ ಕಲಿಯಲು, ತರಬೇತಿ ಪಡೆಯಲು ಮತ್ತು ಈ ವ್ಯವಸಾಯದ ಬಗ್ಗೆ ನಮ್ಮನ್ನು ಅಭಿವೃದ್ಧಿಪಡಿಸಿಕೊಳ್ಳಲು ಸರಳ, ಪರಿಣಾಮಕಾರಿ.